Hi friends, very good morning. ನೋಡ್ತಾ ಇದ್ದಿರಲ್ವ ಎಷ್ಟೊಂದು ಬೆಣ್ಣೆ ಮನೆಯಲ್ಲೇ ಈ ರೀತಿಯಾಗಿ ನಾವು ಒಂದು ವಾರಕ್ಕೆ ಅರ್ಧ ಕೆಜಿಯಷ್ಟು ಬೆಣ್ಣೆನ ನಾವು ತೆಗಿಬೋದು. ಹಾಗಾದರೆ ಬನ್ನಿ, ಯಾವ ರೀತಿ ಈ ಥರ ರುಚಿಯಾಗಿ ಮನೆಯಲ್ಲೇ ಬೆಣ್ಣೆ ತಯಾರು ಮಾಡ್ಬೋದು ಅಂತ ನೋಡ್ಕೊಂಡು ಬರೋಣ. ಓಕೆ, ಮೊದಲನೇದಾಗಿ ನೀವು ಮನೆಯಲ್ಲಿ ಶುಭಮ್ ಹಾಲು ಪಾಕೆಟನ್ನು ತಗೊಳ್ಳಿ. ಶುಭಮ್ಮಲ್ಲಿ ಹಾಲಿಂದು ಕೆನೆ ಏನು ಬರುತ್ತಲ್ವ, ತುಂಬಾ ಹಾಲು ಗಟ್ಟಿರೋದ್ರಿಂದ ಕೆನೆ ತುಂಬ ಚೆನ್ನಾಗಿ ಬರುತ್ತೆ. ಹಾಲನ್ನು ಕಾಯಿಸಿದ ತಕ್ಷಣ ಅದಕ್ಕೆ ಪ್ಲೇಟ್ ಮುಚ್ಚಬಾರ್ದು. ಕೆನೆ ಬಂದ ಮೇಲೆ ಅದಕ್ಕೆ ಪ್ಲೇಟ್ ಮುಚ್ಚಿ ಫ್ರಿಜ್ನಲ್ಲಿ ಇಡಿ ಸ್ನೇಹಿತರೆ. ಇದು ಒಂದು ವಾರದ ಕೆನೆನ ನಾನು ಒಂದು ಕೊಳಗದಷ್ಟು ಬಂದಿದೆ. ಗಟ್ಟಿಯಾಗಿರ್ತಕ್ಕಂಥ ಕೆನೆನ ನೋಡಿ, ಇಷ್ಟೊಂದು ಕೆನೆ ಬಂದಿದೆ. ಒಂದು ವಾರಕ್ಕೆ ಇಷ್ಟು ಕೆನೆ ಬಂದಿದೆ. ಇದರಲ್ಲಿ ಫುಲ್ ಹಾಕಿ ಮಿಕ್ಸರಲ್ಲಿ ಮಾಡೋದ್ರಿಂದ ಜಾಮ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾನು ಇಷ್ಟು ಕೆನೆನ ಮೂರು ಭಾಗ ಆಗಿ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಏನು ಕೆನೆ ತೆಗೆದಿಟ್ಕೊಂಡಿದ್ವಲ್ಲ, ಇದಕ್ಕೆ ನಾ ಏನು ಮೊಸರು ಕೂಡ ಮಿಕ್ಸ್ ಮಾಡಿಲ್ಲ. ಡೈರೆಕ್ಟ್ ಕೆನೆ, ಹಾಲಿನ ಮ್ಯಾಗಿಂದ ಕೆನೆನೆಲ್ಲ ತೆಗೆದು ಶೇಖರಣೆ ಮಾಡಿ ಫ್ರಿಜ್ನಲ್ಲಿ ಇಟ್ಕೊಂಡಿರ್ತಕ್ಕಂಥ ಕೆನೆ ಇದು. ಇವಾಗ ಇದನ್ನು ಮಿಕ್ಸರ್ಲಿ ಹಾಕ್ಕೊಂಡು ಇದನ್ನು ಒಂದು ರೌಂಡ್ ಮಿಕ್ಸ್ ಮಾಡಬೇಕು. ನೋಡಿ, ಒಂದು ಸಲ ತಿರುಗಿದಾಗ ಈ ಥರ ಕ್ರೀಮ್ ಥರ ಬರುತ್ತೆ ಸ್ನೇಹಿತರೆ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಮತ್ತೊಂದೆರಡು ಸಲ ಮಾಡಿದಾಗ ಈ ರೀತಿಯಾಗಿ ನಿಮಗೆ ಗಟ್ಟಿಯಾಗಿ ಬೆಣ್ಣೆ ರೆಡಿಯಾಗಿ ಬಂದುಬಿಡುತ್ತೆ. ಯಾಕಂದರೆ ನಾವು ಫ್ರಿಜ್ಜಲ್ಲಿ ಕೆನೆ ಇಟ್ಟಿರ್ತೀವಲ್ವ, ಇವಾಗ ಫ್ರಿಜ್ಜಲ್ಲಿ ಕೆನೆ ಇಟ್ಟ ತಕ್ಷಣ ತಣ್ಣಗೆ ಇರುತ್ತೆ. ಆಗ ತೆಗೆದ ತಕ್ಷಣ ನಾವು ಅದನ್ನು ಮಿಕ್ಸರ್ ಮಾಡಿ ಬೆಣ್ಣೆ ಮಾಡೋದ್ರಿಂದ ಪಟಾಪಟ್ ಅಂತ ಮನೆಯಲ್ಲಿ ನೀವು ವಾರಕ್ಕೆ ಅರ್ಧ ಕೆಜಿಯಷ್ಟು ನೀವು ಮನೆಯಲ್ಲಿ ಪ್ಯೂವರಾಗಿ ತುಪ್ಪನ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಇವಾಗ ಇಷ್ಟು ಕೆನೆ ಬಂದು ಬೆಣ್ಣೆ ಬಂದಿದೆ. ಇವಾಗ ಇದಕ್ಕೆ ಸ್ವಲ್ಪ ನೀರೆಲ್ಲ ಹಾಕಿ ಕ್ಲೀನಾಗಿ ಒಂದೆರಡು ಸಲ ಇದನ್ನು ವಾಶ್ ಮಾಡ್ಕೋಬೇಕು. ಯಾಕಂದರೆ ಕೆಲವೊಂದು ಸಲ ಆ ಕೆನೆದು ಸ್ಮೆಲ್ ಅದು ಇದ್ದರೆ ತುಪ್ಪ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಒಂದೆರಡು ಸಲ ನೀರು ಹಾಕಿ ವಾಶ್ ಮಾಡ್ಕೊಳ್ಳೋದ್ರಿಂದ ಪ್ಯೂವರಾಗಿ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಏನೂ ಮಿಕ್ಸ್ ಇರದೆ ಮನೆಯಲ್ಲೇ ಅತಿ ಹೈಜೆನಿಕ್ಕಾಗಿ ನಾವೇ ಬೆಣ್ಣೆನ ಈ ರೀತಿಯಾಗಿ ರೆಡಿ ಮಾಡ್ಬೋದು. ಈ ಬೆಣ್ಣೆನ ನೀವು ಅಡುಗೆ ಆದರೂ ಯೂಸ್ ಮಾಡ್ಬೋದು, ದೋಸೆಗಾದರೂ ಹಚ್ಕೋಬೋದು, ಬ್ರೆಡ್ ಅಥವಾ ಬೆಣ್ಣೆ ತಿನ್ಬೋದು. ಬೇಡ ಅನ್ನೋರಿದ್ದರೆ ತುಪ್ಪ ಮಾಡ್ಕೋಬೋದು. ಇದು ಬೆಣ್ಣೆ ತೆಗೆದಂಥ ಮಜ್ಜಿಗೆ. ಇದು ಬೇಕಂದರೆ ನೀವು ಮನೆಗೆ ಯೂಸ್ ಮಾಡ್ಬೋದು, ಅಥವಾ ನೀವು ಏನಾದರೂ ಪಾಟದು ಕರಿಬೇವಿನ ಗಿಡ ಹಿಂಗೆ ಹಚ್ಕೊಂಡಿದ್ರೆ ಅಲ್ಲಿ ಕೂಡ ಈ ಮಜ್ಜಿಗೆನ ಆ್ಯಡ್ ಮಾಡ್ಕೊಂಡ್ಬಿಡ್ಬೋದು ಸ್ನೇಹಿತರೆ. ಈ ಮಿಕ್ಸರ್ಗೆ ಕೂಡ ನೀರು ಹಾಕಿ ಇನ್ನೊಂದು ಸಲ ಇರ್ತಕ್ಕಂಥ ಬೆಣ್ಣೆನ ತಗೋತಾ ಇದ್ದೀನಿ. ನೋಡಿ, ಟೋಟಲಾಗಿ ಒಂದು ವಾರಕ್ಕೆ ನನಗೆ ಅರ್ಧ ಕೆಜಿಯಷ್ಟು ಬೆಣ್ಣೆ ಬಂದಿದೆ. ಇಷ್ಟು ಗಟ್ಟಿಯಾಗಿ ಮನೆಯಲ್ಲೇ ಈ ರೀತಿ ಬೆಣ್ಣೆನ ಎಲ್ಲರೂ ಮಾಡ್ಬೋದು ಸ್ನೇಹಿತರೆ. ಖಂಡಿತವಾಗಿ ಒಮ್ಮೆ ಟ್ರೈ ಮಾಡಿ.
ಶುಭಮ್ ಹಾಲು ಪಾಕೆಟ್ ತೊಗೊಳ್ಳಿ, ಯಾಕಂದರೆ ಇಲ್ಲಿ ಹಾಲಿನ ಪಾಕೆಟು ಕೂಡ ಗುಣಮಟ್ಟ, ಹಾಲಿನ ಗುಣಮಟ್ಟ ಕೂಡ ಚೆನ್ನಾಗಿರ್ಬೇಕಾಗತ್ತೆ. ಹಾಗೆ ಬೆಣ್ಣೆ ಕಾಸಕ್ಕೆ ಇಟ್ಕೋತಾ ಇದ್ದೀನಿ. ಕೆಲವೊಂದು ಸಲ ಬೆಣ್ಣೆ ಉಕ್ಕು ಬರೋ ಚಾನ್ಸಸ್ ಇರುತ್ತೆ. ಹಾಗೆ ಉಕ್ಕಬಾರದು ಅಂದರೆ ಒಂದು ಕಟ್ಟಿಗೆ ಕೋಲನ್ನು ಹಾಕಬೇಕು. ಕೊನೆಯದಾಗಿ ಬೆಣ್ಣೆ ಕಾಯಿಸಿದ ಮೇಲೆ ನಾನು ಒಂದು ಸ್ವಲ್ಪ ಉಪ್ಪು, ನೀರು, ಕರಿಬೇವಿನ ಎಲೆನ ಹಾಕೋತಾ ಇದ್ದೀನಿ. ಕೆಲವು ಜನ ವೀಳ್ಯದೆಲೆ ಕೂಡ ಹಾಕೋತಾರೆ. ಕರಿಬೇವಿನ ಎಲೆ ಹಾಕೋದ್ರಿಂದ ತುಪ್ಪ ಫ್ಲೇವರ್ ತುಂಬ ಘಮ ಘಮ ಅನ್ನತ್ತೆ. ಈ ರೀತಿ ತುಪ್ಪನ ನಾವು ಮನೆಯಲ್ಲೇ ಕಾಯಿಸಿದಾಗ ಅದ್ರ ಫ್ಲೇವರ್ ತುಂಬ, ಇವಾಗ ನಿಮ್ಗೆ ಪಕ್ಕ ಕೇಳಿಸ್ತಾ ಇದೆಯಲ್ಲ, ಅಷ್ಟು ಘಮ ಘಮ ಅನ್ನತ್ತೆ. ಹಾಗೆ ಈ ತುಪ್ಪ ಕರಿಬೇವಿನ ತಿನ್ನೋದಕ್ಕೂ ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಮನೆಯಲ್ಲೇ ಈ ರೀತಿ ಪ್ಯೂವರ್ ತುಪ್ಪನ ರೆಡಿ ಮಾಡಿ. ತುಪ್ಪ ಹೇಗೆ ಗೊತ್ತು ಕಾಯಿತು ಅನ್ನೋದ್ರೆ ಈ ಕುದಿಯೋದೆಲ್ಲ ಸ್ಟಾಪ್ ಆಗಿಬಿಡಬೇಕು. ಖಡ್ ಖಡ್ ಅಂತ ಸ್ಟಾಪ್ ಆಗುತ್ತಲ್ವ, ಸ್ಟಾಪ್ ಆದರೆ ಪ್ಯೂವರ್ ತುಪ್ಪ ರೆಡಿ ಆಯಿತು.
ಹಿಂಗೆ ಬಂದ್ ಮಾಡ್ಬೇಕು, ನೀಲ್ ಬಂದ್ ಮಾಡಿ.
ಇವಾಗ ಇದನ್ನು ಬಿಸಿ ಇದ್ದಾಗಲೇ ನಾನು ಒಂದು ಸ್ಟೀಲ್ ಡಬ್ಬಗೆ ಸೋಸಿ ತಗೋತಾ ಇದ್ದೀನಿ. ಹಾಗಾದರೆ ತುಪ್ಪ ಮಾಡೋದು ತಮಗೆ ಗೊತ್ತಾಯಿತು ಅನ್ಕೋತಾ ಇದ್ದೀನಿ. ಹಾಗಾದರೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಹಾಗೆ ಒಳ್ಳೊಳ್ಳೆ ಕಮೆಂಟ್ಸನ್ನು ಬರೀರಿ, ಸಪೋರ್ಟ್ ಮಾಡ್ತೀರಿ ಅಂತ ನಂಬಿ ಧನ್ಯವಾದಗಳೊಂದಿಗೆ ತಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ. ಪ್ಲೀಸ್ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ನೋಡಿದ್ರಲ್ವ, ತುಪ್ಪ ಈಸಿಯಾಗಿ ಅರ್ಧ ಕೆಜಿ ತುಪ್ಪ ಒಂದು ವಾರದಲ್ಲಿ ರೆಡಿ ಆಗಿಬಿಡ್ತು. ಹಾಗೆ ಗಸಿ ಕೂಡ ಅಂತ ನಾವು ಗಸಿ ಅಂತ ಹೇಳ್ತೀವಿ, ಬೋಗಾಣಿಯಲ್ಲಿ ತುಪ್ಪ ಕಾಸ್ತೀವಲ್ವ ಹಿತ್ತಳ, ಅಷ್ಟೊಂದು ಕೂಡ ಬಂದಿಲ್ಲ, ಸ್ವಲ್ಪನೇ ಬಂದಿತ್ತು. ಮುಂಚೆ ಆದರೆ ಗಸಿನೂ ಕೂಡ ತಿಂತಾಯಿದ್ರು, ಬಟ್ ಇವಾಗ ತಿನ್ನೋದಿಲ್ಲ. ತಿನ್ಬೇಕಂದ್ರೆ ಅದನ್ನು ಕೂಡ ತಿನ್ಬೋದು. ಓಕೆ.